Hi boss, Bindaas Maathuನ subscribe ಮಾಡಿ, ಚಾನೆಲ್ನ ಲೈಕ್ ಮಾಡಿ.
ದೃಶ್ಯಗ್ರಹಾಯ ಮೇ. ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಂ ಉಪಮಸ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದ ಆನಃ ಶೃಣ್ವನ್ನೋತಿಭಿಸ್ಸೀದಸಾಧನಂ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಗಣಪತಯೇ ನಮಃ. ಗಣಪತಿಂ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಗಣಪತಯೇ ನಮಃ. ವಿಘ್ನರಾಜಾಯ ನಮಃ. ಗೌರಿಪುತ್ರಾಯ ನಮಃ. ಸ್ಕಂದಾಗ್ರಜಾಯ ನಮಃ. ಗಣೇಶ್ವರಾಯ ನಮಃ. ಅವ್ಯಯಾಯ ನಮಃ. ಭೂತಾಯ ನಮಃ. ದಕ್ಷಾಧ್ಯಕ್ಷಾಯ ನಮಃ. ಓಂ ಗಂಗಣಪತಯೇ ನಮಃ ಸ್ವಾಹಾ.
ಗಣಪತಯ ಇದನ್ನ ಮಮ. ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ರದಂಜವರದಂ ಹಸ್ತೆ ಬಿಭ್ರಾಣಂ ಮೋಷಕಧ್ವಜಂ ರಕ್ತಂ ಲಂಬೋದರಂ ಶೂರ್ಪಕರ್ಣಕಂ ರಕ್ತವಾಸಸಂ ರಕ್ತಗಂಧಾನೋ ಲಿಪ್ತಾಂಗಂ ರಕ್ತಪುಷ್ಪೇ ಸವೋಷಿತಂ ಭಕ್ತಾನೋಕಂಬಿದಂ ದೇವಂ ಜಗತ್ಕಾರಣಮಚ್ಯುತಂ ಆವಿರ್ಭೂತಂ ಚ ಪ್ರಕೃತೆ ಪುರುಷಾತ್ ಪರಂ. ಓಂ ನಮೋ ವ್ರಾತಪತಯ ನಮೋ ಗಣಪತಯ ನಮಃ ಪ್ರಮದಪತಯ ನಮಸ್ತೆ ಸ್ಥಲಂಬೋದರಾಯ ಏಕದಂತಾಯ ವಿಘ್ನ ವಿನಾಶಿನೇ ಶಿವಸುತಾಯ ಶ್ರೀವರದಮೂರ್ತಯೇ ನಮೋ ನಮಃ ಸ್ವಾಹ. ಗಣಪತಯ ಇದಂ ನಮಃ.
ಶಾರದೆ ರಮಾ ಉಮೆಯರು ಸೇರಿದಾದಿ ಶಕ್ತಿಗೀಗ ಶಾರದೆ ರಮಾ ಉಮೆಯರು ಸೇ.
ಕಾರಣ ಕಾರಣಾಯ ನಮೋ ನಮೋಸ್ತ್ರ ಕೃಪಾಕರಾಯ ನಮೋ ನಮಃ ಶೀಘ್ರವರಪ್ರದಾಯ ತಸ್ಮೈ ಗಣೇಶಾಯ ನಮೋ ನಮಸ್ತೆ. ವಿಘ್ನೇಶ ವಿಧಿ ಮಾರ್ತಾಂಡ ಚಂದ್ರವಂದೇಂದುರು ಭುಜ ನಮೋ ಗಣಪತಯ ತುಭ್ಯಂ ಬ್ರಹ್ಮಣಂ ಬ್ರಹ್ಮಣಸ್ಪತೆ ಶ್ರೀಮನ್ಮಹಾಗಣಪತಯೇ ನಮಃ. ಪ್ರಾರ್ಥಯಾಮಿ ನಮಸ್ಕರೋಮಿ ನಮಸ್ಕರೋಮಿ ಪ್ರಾರ್ಥಯಾಮಿ. ಅತ್ಯುತ್ತಮವಾಗಿರತಕ್ಕಂತಹ ಕಲಿಯುಗದಲ್ಲಿ ದುರ್ಗಾ ವಿನಾಯಕ ಎನ್ನುವಂತಹ ಒಂದು ನಾಮಾಂಕಿತವಾಗಿರತಕ್ಕಂತಹ ವಿಚಾರ. ಅಂತಹ ದುರ್ಗಾ ವಿನಾಯಕ ನಾಮಾಂಕಿತ ಅಂತ ಹೇಳುವಂತಹದ್ದು ಅಷ್ಟು ಸುಲಭವಾಗಿರತಕ್ಕಂತಹ ವಿಚಾರ ಅಲ್ಲ. ಯಾಕೆಂತ ಹೇಳಿದ್ರೆ ಇಡೀ ಪ್ರಪಂಚದಲ್ಲಿ ಇಡೀ ದೇವಾನುದೇವತೆಗಳಲ್ಲಿ ಪ್ರಥಮ ಪೂಜೆ ಸಲ್ಲಿಸತಕ್ಕಂತಹ ವಿಚಾರ ಗಣಪತಿಗೆ. ಅಂತಹ ಗಣಪತಿಯನ್ನ ನಾವಿಲ್ಲಿ ಸೂಕ್ಷ್ಮವಾಗಿರತಕ್ಕಂತಹ ವಿಚಾರದಲ್ಲಿ ಅರ್ಚಿಸಿ ಪೂಜಿಸಿ ಪ್ರಸನ್ನತೆಗೊಳಿಸಿ, ಹಾಗೆ ಅವನಿಗೆ ಬೇಕಾಗಿರತಕ್ಕಂಥ ಅತಿ ಪ್ರೀತಿಯಾಗಿರತಕ್ಕಂಥ ಮೋದಕದಿಂದ ಅವನನ್ನ ಆರಾಧನೆ ಮಾಡಿದ್ದೇವೆ. ಆ ಮೋದಕದಿಂದ ಆರಾಧನೆ ತುಪ್ಪದಿಂದ ಆರಾಧನೆ, ಹಾಗೆ ಅದಕ್ಕೆ ಸಂಬಂಧವಾಗಿರತಕ್ಕಂಥ ಕಲಶಾರಾಧನೆ, ಮೂರ್ತಿ ಆರಾಧನೆ, ಹಾಗೆಯೇ ಆ ಮೂರ್ತಿಯಲ್ಲಿ ಆ ದೇವರನ್ನ ಆವಾಹಿಸಿಕೊಂಡು ಹಾಗೆ ಅವರಿಗೆ ಕೊಡತಕ್ಕಂಥ ಷೋಡಶೋಪಚಾರ ಪೂಜೆಯಿಂದ ಅವರನ್ನ ತೃಪ್ತಿಗೊಳಿಸಿ, ಆ ನಂತರದಲ್ಲಿ ಅಗ್ನಿಮುಖವಾಗಿರತಕ್ಕಂಥ ಅಗ್ನಿಯಲ್ಲಿ ಆ ಗಣಪತಿಯನ್ನ ಆವಾಹಿಸಿಕೊಂಡು ಅವನಿಗೆ ಅತಿ ಪ್ರೀತ್ಯರ್ಥವಾಗಿರತಕ್ಕಂಥ ಮೋದಕ ಹೋಮವನ್ನ ನಾವು ಇವತ್ತು ಮಾಡಿದ್ದೇವೆ. ಈ ಮೋದಕ ಹೋಮದಿಂದ ಏನಾಗ್ತದೆ? ಅತಿಶಯವಾಗಿರತಕ್ಕಂತಹ ಪುಣ್ಯಕರವಾಗಿರತಕ್ಕಂತಹ ಮಾರ್ಗ ಎನ್ನುವ ಬಗ್ಗೆ ಹೇಳ್ತಾನೆ. ನಾವು ಯಾವ ಕೆಲಸ ಮಾಡಬೇಕಾದ್ರೂ, ಯಾವ ಕಾರ್ಯ ಮಾಡಬೇಕಾದ್ರೂ ಆ ಗಣಪತಿಯಲ್ಲಿ ಒಂದು ಪುಷ್ಪವನ್ನ ಇಟ್ಟು ಪ್ರಾರ್ಥನೆ ಮಾಡಬೇಕು ಅಂತ ಹೇಳಿದ್ದಾನೆ. ಅಂತಹ ಮಾರ್ಗದಲ್ಲಿ ಇವತ್ತು ಅತ್ಯುತ್ತಮವಾಗಿರತಕ್ಕಂತಹ ಮಾರ್ಗವನ್ನ ಕಂಡುಕೊಂಡು ಆ ಮಹಾಗಣಪತಿಯನ್ನ ಆರಾಧನೆ ಮಾಡಿಕೊಂಡು ಆ ಮಹಾಗಣಪತಿಯಲ್ಲಿ ಮೋದಕ ಹೋಮವನ್ನು ಮಾಡಿದ್ದಾರೆ. ಅಂತಹ ಮೋದಕ ಹೋಮದಿಂದ ಬರತಕ್ಕಂತಹ ಕಷ್ಟ ಒಂದು ಕಡೆಯಿಂದ ನಿವಾರಣೆ, ಬರತಕ್ಕಂತಹ ದೋಷ ಇನ್ನೊಂದು ಕಡೆಯಿಂದ ನಿವಾರಣೆ, ದೈಹಿಕವಾಗಿರತಕ್ಕಂತಹ ತಾಪ ಇನ್ನೊಂದು ಕಡೆಯಿಂದ ನಿವಾರಣೆ, ಹಾಗೆ ಮಾನಸಿಕವಾಗಿರತಕ್ಕಂತಹ ತೊಂದರೆ ಇನ್ನೊಂದು ಕಡೆಯಿಂದ ನಿವಾರಣೆ, ಹಾಗೆ ನಾವು ಯಾವ ಕಾರ್ಯವನ್ನ ಮಾಡ್ತೇವೆ ಆ ಕಾರ್ಯಕ್ಕೆ ಬೆನ್ನುಗಾವಲಾಗಿ ನಿಂತು ತಾನಿದ್ದೇನೆ ಎನ್ನುವಂತಹ ಮಾರ್ಗವನ್ನು ತೋರಿಸತಕ್ಕಂತಹ ಶಕ್ತಿ ಮಹಾಗಣಪತಿಯ ಒಂದು ಮಾರ್ಗ. ಅದಕ್ಕೋಸ್ಕರವಾಗಿ ಆ ಗಣಪತಿಯನ್ನ ಆರಾಧನೆ ಮಾಡಿಕೊಂಡು ಆ ಕಾರ್ಯಾಂಗವನ್ನ ಮಾಡಿದರೆ ನಾವು ಎಷ್ಟು ದಿನದವರೆಗೆ ಆ ಕಾರ್ಯಾಂಗವನ್ನ ಮಾಡ್ತೇವೆ ಅಲ್ಲಿಯವರೆಗೂ ನಮಗೆ ಅನುಗ್ರಹ ಮಾಡ್ತಾರೆ ಎನ್ನುವಂತಹ ಶಾಸ್ತ್ರ ಸಮ್ಮತವಾದಂತಹ ವಿಚಾರ. ಅದಕ್ಕೋಸ್ಕರವಾಗಿ ಮಹಾಗಣಪತಿಯನ್ನ ಆರಾಧನೆ ಮಾಡಿಕೊಂಡು, ಹಾಗೆ ಕಂಕಣವನ್ನ ಕಟ್ಟಿಕೊಂಡು, ಕೌತುಕ ಬಂಧನವನ್ನು ಮಾಡಿಕೊಂಡು, ಹಾಗೆ ಗೋಪೂಜೆ, ಹಾಗೆ ದ್ವಾರಪೂಜೆ, ಹಾಗೆ ಲಕ್ಷ್ಮೀ ಪೂಜೆ ಇದನ್ನೆಲ್ಲ ಮಾಡಿಕೊಂಡು ಈ ಕಾರ್ಯಾಂಗವನ್ನು ನಾವು ಸಾಧಿಸಿದ್ದೇವೆ. ಈ ಕಾರ್ಯಾಂಗದಿಂದ ಸತ್ಯ ಸಂತು ಯಜಮಾನಸ್ಯ ಕಾಮಾಹ ಅಂತ ಸತ್ಯ ಆಗಬೇಕು, ಯಜಮಾನನ ಕಾಮಗಳ ಕಾಮನೆಗಳು ನೆರವೇರಬೇಕು ಎನ್ನುವಂತಹ ಮಾರ್ಗದಿಂದ ಈ ಕಾರ್ಯಾಂಗವನ್ನ ಸಾಧಿಸಿ ಅದರಲ್ಲಿ ಸಂಪೂರ್ಣವಾಗಿರತಕ್ಕಂತಹ ಪುಣ್ಯ ಫಲವನ್ನ ಪಾಡುವ ಪಡೆಯುವಂತಹ ಯೋಗ ಭಾಗ್ಯವನ್ನ ನಮಗೆ ಅನುಗ್ರಹಿಸಬೇಕು ಎನ್ನುವುದಾಗಿ ಗಣಪತಿಯಲ್ಲಿ ಪ್ರಾರ್ಥನೆ ಮಾಡುವಂತಹದ್ದು. ಮಹಾಗಣಪತಯೇ ನಮಃ. ಸತ್ಯ ಸಂತು ಯಜಮಾನಸ್ಯ ಕಾಮಾಃ ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಜನಾಃ ಸನ್ಮಂಗಲಾನಿ ಭವಂತು. ವಾಯುವಾತ್ಮನೇ ಧೂಪಂ ಅಗ್ನಿಯಾತ್ಮನೇ ದೀಪಂ ತ್ವಂ ಪರಮಾತ್ಮನೇ ನಮಃ. ಪಂಚೋಪಚಾರ ಪೂಜಾಂ ಪರಿಕಲ್ಪಯಾಮಿ. ಓಂ ಸ್ವಸ್ತ್ಯಸ್ತು ಕುಶಲಮಸ್ತು ಚಿರಾಯುರಸ್ತು ಗೋಹತ್ಯ ಭಾಗ್ಯಾಮ್ಯ ಸಮೃದ್ಧಿರಸ್ತು. ಐಶ್ವರ್ಯ ಏ ಕರ್ಪೂರ ಕರ್ಪೂರ.
ನಮ್ಮಮ್ಮನಿಗೆ, ನಮ್ಮಮ್ಮನಿಗೆ, ನಮ್ಮ ದೊಡ್ಡಮ್ಮನಿಗೆ.